ಹಾಕೊಂಡು ಬಿತ್ತು ಅಲ್ಲೇ ಗಾಡಿನ ಅನ್ಲೋಡ್ ಮಾಡಿ ನೆಕ್ಸ್ಟ್ ಗಾಡಿನ ಹೇಗೋಗೋ ಮಾಡಿ ಸಿಕ್ಕಾಕೊಂಡ್ಬಿದ್ದಿರೋದನ್ನು ತೆಗೆದ್ವಿ. ಈಗ 25 ಮರಕ್ಕೆ ಶಾರ್ಟೇಜ್ ಬಿದ್ದಿದೆ. ಅದನ್ನು ಅಷ್ಟು ಇದಕ್ಕೂ ಗೊಬ್ಬರನ ಹಾಕಿ ಅದನ್ನು ಮುಚ್ಚಿ ನೆಕ್ಸ್ಟ್ ಎಲ್ಲ ಫಿನಿಶ್ ಆಗುತ್ತೆ ಗೊಬ್ಬರ ಹಾಕೋದಷ್ಟು ಅಂತ. ಗೊಬ್ಬರನ ಹಾಕಿ ಫುಲ್ ಈ ರೀತಿಯಾಗಿ ಮುಚ್ಚಿಬಿಟ್ಟಿದ್ದೀವಿ. ನಾರ್ಮಲ್ ಫಸ್ಟ್ ಹೇಗಿತ್ತಲ್ಲ ಹಾಗೆ ರೀತಿ ಆಗಿಬಿಟ್ಟಿದೆ. ಗೊಬ್ಬರ ಹಾಕಿದೆ ಅಂತೇಳಿ ಕಾಣಿಸೋ ಥರನೇ ಇಲ್ಲ. ಆಲ್ರೆಡಿ ಈ ರೀತಿಯಾಗಿದೆ. ಇದು ಒಂದು ಸ್ವಲ್ಪ ಸರ್ಕಸ್ ಮಾಡ್ತಾ ಇದ್ವಿ. ಗೊಬ್ಬರ ಹೊರಬೇಕಿದ್ರೆ ಕೆಳಗಡೆ ಒಂದು ಸಂಕ ಹಾಕೊಂಡಿದ್ದಾಗಿತ್ತು. ಇದು ಮಾಮೂಲಿ ದಿನ ನಡೆಯುವಂಥ ಸಂಕ. ಇದಕ್ಕೆ ಮಳೆಗಾಲದಲ್ಲಿ ಈ ತೋಟದ್ದು ಗೊಬ್ಬರ ಹಾಕಿ ಮುಗಿಯತ್ತೆ. ಒಂದು 19 ಅಡಿಕೆ ಮರ ಮತ್ತು 2 ತೆಂಗಿನ ಮರ ಮತ್ತು ಚಿಕ್ಕದೊಂದು 2 ಸಸಿ ಇತ್ತು. ಅಷ್ಟಕ್ಕನ್ನು ಹಾಕಿ ಸ್ವಲ್ಪ ಜಾಸ್ತಿ ಉಳಿತು ತಂದಿರೋದು. ನಾವು 25 ಬುಟ್ಟಿನ ತಂದಿರೋದು. 25 ಬುಟ್ಟಿ ಬೇಕಾಗಿರಲಿಲ್ಲ, ಇದು ಸ್ವಲ್ಪ ಜಾಸ್ತಿನೇ ತಂದಿದ್ವಿ. ಸ್ವಲ್ಪ ಒಂದು 25 ಬುಟ್ಟಿಗೋಸ್ಕರ ಗೇಟ್ ತೆಗೆದು ಅದನ್ನು ಹೊಸದಾಗಿ ಕಟ್ಟೋದು ಎಲ್ಲ ಬಂತು. ಸೊ ಗುದ್ಲಿ ಎಲ್ಲ ಈಗ ಮನೆಗೆ ತಗೊಂಡು ಹೋಗಿ ಇಟ್ಬಿಟ್ರೆ ಮುಗಿಯತ್ತೆ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಸೂಪರ್ ಆಗಿದ್ದಾರೆ ಅಂತೇಳಿ ಅಂದ್ಕೊತೀನಿ. ಸೊ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ಲೈಕನ್ ಒತ್ತಿ. ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನಿಮ್ಮ ಮೊದಲು ವಿಡಿಯೋನ ನೋಡ್ಬೋದು. ಎಲ್ಲ ತೋಟಕ್ಕೂ ಗೊಬ್ಬರ ಎಲ್ಲ ಹಾಕಾಯಿತು. ಗೊಬ್ಬರ ಹಾಕಿ ಮುಚ್ಚು ಕೂಡ ಆಯಿತು. ಮನೆ ಹತ್ರ ಇರೋ ತೋಟಕ್ಕೆ ಆಲ್ರೆಡಿ ಮಣ್ಣಿನ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಆಲ್ಮೋಸ್ಟು ಸ್ವಲ್ಪ ಅರ್ಧದಷ್ಟು ಮುಗಿದಿದೆ ಮಣ್ಣಿನ ಕೆಲಸ. ಹಾಗೆ ಈ ತೋಟದ್ದು ಗೊಬ್ಬರನ 2 ಲೋಡ್ ಹಾಕಿ ತಂದು ಹಾಕಿದ್ವಲ್ಲ ಟ್ಯಾಕ್ಟ್ರ್ ಮೇಲೆ, ಅದು ಪೂರ್ತಿ ಅಡಿಕೆ ಮರಕ್ಕೆ ಸಾಕಾಗಿರಲಿಲ್ಲ. ಒಂದು 25 ಅಡಿಕೆ ಸಸಿಗೆ ಕಡಿಮೆ ಬಿತ್ತು. ಹಾಗಾಗಿ ಮತ್ತೊಂದು ಸತಿ ಗಾಡಿ ಮಾಡಿಕೊಂಡು ತಂದೆ ಇಲ್ಲಿ ತಂದು ಹಾಕಿದ್ದೀವಿ. ಇವತ್ತು ನಾನು ಅಮ್ಮ ಸೇರಿಕೊಂಡು ಈ ತೋಟಕ್ಕೆ ಗೊಬ್ಬರನ ಹಾಕೋಕೆ ಬಂದಿದ್ದೀವಿ. ಆಲ್ರೆಡಿ ಇಲ್ಲಿ ಗಾಡಿಯೆಲ್ಲ ಸಿಕ್ಕಾಕೊಂಡು ಬಿದ್ದು ತುಂಬ ಇದಾಯಿತು. ಅಲ್ಲಿ ಆ ಗೆದ್ದೆ ಹತ್ರ ತಂದು ಹಾಕ್ಕೊಂಡಿದ್ದೀವಿ. ಇಲ್ಲಿ ಹತ್ರದಲ್ಲಿ ಬರ್ತಿತ್ತಾಗಿತ್ತು ಇಲ್ಲಿ ಗೇಟ್ ಹತ್ರ. ಆದರೆ ಗಾಡಿ ಗೆದ್ದೆಯಲ್ಲಿ ಫುಲ್ ನೀರಿತ್ತಾಗಿತ್ತು, ಒಣಗಿದೆ ಅಂತೇಳಿ ಮಾಡಿದ್ವಿ. ನೋಡೋ ತನಕ ಅಲ್ಲಿ ಗಾಡಿ ಸಿಕ್ಕಾಕೊಂಡು ಬಿತ್ತು. ಅಲ್ಲೇ ಗಾಡಿನ ಅನ್ಲೋಡ್ ಮಾಡಿ ನೆಕ್ಸ್ಟ್ ಗಾಡಿನ ಹೇಗೋಗೋ ಮಾಡಿ ಸಿಕ್ಕಾಕೊಂಡು ಬಿದ್ದಿರೋದನ್ನು ತೆಗೆದ್ವಿ. ಈಗ 25 ಮರಕ್ಕೆ ಶಾರ್ಟೇಜ್ ಬಿದ್ದಿದೆ. ಅದನ್ನು ಅಷ್ಟು ಇದಕ್ಕೂ ಗೊಬ್ಬರನ ಹಾಕಿ ಅದನ್ನು ಮುಚ್ಚಿ ನೆಕ್ಸ್ಟ್ ಎಲ್ಲ ಫಿನಿಶ್ ಆಗುತ್ತೆ ಗೊಬ್ಬರ ಹಾಕೋದಷ್ಟು ಅಂತ ಹೇಳ್ಬಿಟ್ಟು ನಾನು ಅಮ್ಮ ಇಬ್ಬರು ಸೇರ್ಕೊಂಡು ಬಂದಿದ್ದೀವಿ. ಮನೆ ಹತ್ರ ಆಲ್ರೆಡಿ ಮಣ್ಣಿನ ಕೆಲಸ ಮಾಡ್ತಾ ಇದ್ದಾರೆ, ಅವರಲ್ಲಿ ಮಣ್ಣಿನ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಗೊಬ್ಬರ ಹಾಕಿಬಿಟ್ರೆ ಇಲ್ಲಿ ಕೆಲಸ ಮುಗಿಯುತ್ತೆ, ಅಂದರೆ ಗೊಬ್ಬರ ಹಾಕೋದು. ನೆಕ್ಸ್ಟ್ ಬಾಕಿ ಇದೆ ತುಂಬ ಕೆಲಸ ಇರುತ್ತೆ. ಹಾಗೆ ಕಾಳುಮೆಣಸು ಕೂಡ ಹಣ್ಣಾಗ್ತಾ ಇದೆ, ಅದನ್ನು ಕೂಡ ಕೆಲಸ ಮಾಡಬೇಕಿತ್ತು. ಇದು ಗೊಬ್ಬರನ ತಂದು ಹಾಕಿ ಒಂದು 4-5 ದಿನ ಆಯಿತು. ನಿನ್ನೆ ಅಷ್ಟಕ್ಕೆ ಬರ್ಬೋದಿತ್ತು, ನಿನ್ನೆನೂ ಕೂಡ ಆಗಿಲ್ಲ. ಹಾಗೆ ಇವತ್ತು ಬೆಳಿಗ್ಗೆ ಬಂದಿದ್ದೀವಿ. ಸೊ ನೋಡುವ, ಅದನ್ನು ಗೊಬ್ಬರ ಹಾಕಿಬಿಟ್ಟು ಮನೆಯಲ್ಲಿ ಯಾವ ಥರ ಕೆಲಸನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಮಣ್ಣಿನ ಕೆಲಸನ ನಾವು ಯಾವ ರೀತಿ ಮಾಡ್ತಾಯಿದ್ದೀವಿ, ಮತ್ತು ನಾವು ಬಿನ್ ಕಲಿಗೆನ ಮಾಡ್ತಾಯಿದ್ದೀವಿ, ಮತ್ತು ಒಂದು ತೋಟಕ್ಕೆ ಡ್ರೈನೇಜ್ನ ಮಾಡ್ತಾಯಿದ್ದೀವಿ. ಸೊ ಅಲ್ಲಿ ಹೋಗಿ ಯಾವ ರೀತಿಯಾಗಿ ಡ್ರೈನೇಜ್ ಮತ್ತು ಕಾಲಿಗೆನ ಯಾವ ರೀತಿ ಹೊಡೆದಿದ್ದಾರೆ ಅಂತೇಳಿ ನೋಡುವ. ಮತ್ತು ನೆತ್ತೆರಿ ಐತಲ್ಲ, ಅದನ್ನು ಕೂಡ ಪೂರ್ತಿಯಾಗಿ ಒಡೆದು ಕ್ಲಿಯರ್ ಆಗಿದೆ. ಇವತ್ತೊಂದು 2 ನೆತ್ತೆರಿ ಇದೆ, ಇದು ಅದನ್ನು ಕೂಡ ಇವತ್ತೇ ಫಿನಿಶ್ ಆಗುತ್ತೆ. ಹಾಗೆ ಕಾಲಿಗೆನೂ ಕೂಡ ಒಂದು ಸೈಡ್ ಹೊಡಿತಾ ಇದ್ದಾರೆ. ಸೊ ನೋಡುವ, ಅದನ್ನು ಇಲ್ಲಿನ ಗೊಬ್ಬರ ಹಾಕಿಬಿಟ್ಟು ನೆಕ್ಸ್ಟ್ ಮನೆಗೆ ಹೋಗಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಹಾಕಿ ಅಂದರೆ ಮಣ್ಣಿನ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಸೊ ಬನ್ನಿ, let's go. ಇವತ್ತಿನ ಲಾಗ್ನ ಏನಿರುತ್ತೆ ಅಂತೇಳಿ ನೋಡುವ. ಗೊಬ್ಬರನ ಹಾಕಿ ಫುಲ್ ಈ ರೀತಿಯಾಗಿ ಮುಚ್ಚಿಬಿಟ್ಟಿದ್ದೀವಿ. ನಾರ್ಮಲ್ ಫಸ್ಟ್ ಹೇಗಿತ್ತಲ್ಲ ಹಾಗೆ ರೀತಿ ಆಗಿಬಿಟ್ಟಿದೆ. ಗೊಬ್ಬರ ಹಾಕಿದೆ ಅಂತೇಳಿ ಕಾಣಿಸೋ ಥರನೇ ಇಲ್ಲ, ಅಷ್ಟು ಹೀಗೆ ಮುಚ್ಚಾಕ್ಬಿಟ್ಟಿದ್ದೀವಿ. ಅಂದರೆ ಹೊರಗಡೆ ಸ್ವಲ್ಪ ಮಣ್ಣು ತೆಗ್ದಿದ್ವಲ್ಲ, ಅದನ್ನು ಗೊಬ್ಬರದ ಮೇಲೆಗಳಿಂದ ಹಾಕಿದ್ದೀವಿ. ಹಾಗೆ ಇಲ್ಲೆಲ್ಲ ಸೊಪ್ಪು ಗಿಪ್ಪೆಲ್ಲ ಉಂಟು, ಅಂದರೆ ಮರನ ಬಳಸಿರೋದು, ಅದನ್ನು ಕೂಡ ನೆಕ್ಸ್ಟ್ ಇಡಬೇಕು. ಇಲ್ಲಿ ಈ ಥರ ಫುಲ್ಲಾಗಿ ಹೀಗೆ ಮುಚ್ಚಿಬಿಟ್ಟಿದ್ದೀವಿ. ಈಗ ಬಂದ ತಕ್ಷಣವೇ ಮೋಟಾರ್ನ ಸ್ಟಾರ್ಟ್ ಮಾಡಿದ್ದೀವಿ ನೀರು ಬಿಡೋಕ್ಕೆ. ಇದಿಷ್ಟು ಇಲ್ಲಿಂದ ಗೊಬ್ಬರನ ಸಾಕಾಗಿರಲಿಲ್ಲ. ಈ ಮರಕ್ಕೆಲ್ಲ ಬುಡ ಮಾಡಿದ್ದುಂಟು, ತುಂಬ ದಿನ ಆಯಿತು ಬುಡ ಮಾಡಿ, ಬಿಸಿಲು ಹೊಡಿತಾ ಉಂಟು, ಬುಡಕ್ಕೆ ಪೆಟ್ಟು ಬೀಳುತ್ತೆ ಅಂತೇಳಿ ಆದಷ್ಟು ಬೇಗನೆ ಗೊಬ್ಬರ ಹಾಕುವ ಅಂತೇಳಿ ಮತ್ತೊಂದು ಸತಿ ಗಾಡಿ ಮಾಡಿ ಗೊಬ್ಬರನ ತಂದು ಹಾಕ್ಕೊಂಡಿದ್ದೀವಿ. ಇಷ್ಟನ್ನು ಇದೆ. ಹಾಗೆ ಗೊಬ್ಬರ ಹಾಕೋದೊಂದು 19 ಅಡಿಕೆ ಸಸಿ ಇದೆ, ಹಾಗೆ 2 ತೆಂಗಿನ ಮರ ಇದೆ. ಅಷ್ಟಕ್ಕೆ ಹಾಕಿಬಿಟ್ರೆ ಮುಗಿಯುತ್ತೆ. 2 ಕೊನೆ ಬಂದಿದೆ, ಇವಾಗ ಅರಳಿ ಈ ರೀತಿಯಾಗಿದೆ. ಇದು ಒಂದು ಸ್ವಲ್ಪ ಬಾಡೋದಂಗೆ ಆಗ್ತಾ ಇದೆ, ಇರುತ್ತೋ ಇಲ್ವೋ ಗೊತ್ತಿಲ್ಲ. ಇದು ಒಂದು ಸ್ವಲ್ಪ ಬಂದಿದೆ ಇವಾಗ, ಮೊಳಕೆನೂ ಕೂಡ ಇಲ್ಲಿ ಇದೆ. ನಮ್ಮ ಸಂಕ ರೆಡಿ ಆಗ್ತಾ ಉಂಟು. ಇಲ್ಲಿ ಆ ಕಡೆ ಈ ಕಡೆ ಹೋದರೆ ಅಲ್ಗಾಡ್ತಾ ಇತ್ತಾಗಿತ್ತು. 2 ಕಟ್ಟನ್ನು ಹಾಕಿಬಿಟ್ಟು ಸರಿ ಮಾಡುವ ಅಂತೇಳಿ ನಾನು ಅಮ್ಮ ಸೇರ್ಕೊಂಡು ಸರ್ಕಸ್ ಮಾಡ್ತಾ ಇದ್ವಿ. ಗೊಬ್ಬರ ಹೊರಬೇಕಿದ್ರೆ ಕೆಳಗಡೆ ಒಂದು ಸಂಕ ಹಾಕೊಂಡಿದ್ರಾಗಿತ್ತು. ಇದು ಮಾಮೂಲಿ ದಿನ ನಡೆಯುವಂಥ ಸಂಕ, ಇದಕ್ಕೆ ಮಳೆಗಾಲದಲ್ಲಿ ಹಾಕ್ಕೊಂಡಿದ್ರಾಗಿತ್ತು. ಆದರೆ ಇವಾಗ ಮತ್ತೆ ಅದಷ್ಟು ಪೂರ್ತಿಯಾಗಿ ಲಡ್ಡಾಗಿ ಹೋಗಿತ್ತು. ಇವಾಗ ಮತ್ತೆ ಹಾಕುವ, ಯಾರಾದರೂ ಬಂದರೆ ಇದ್ರ ಮೇಲೆ ನಡ್ಕೊಂಡು ಹೋದರೆ ಬೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಮ್ಮ ಕಟ್ಟಾಕ್ತಾ ಇದ್ದಾರೆ. ಆದರೆ ಇಲ್ಲಿ ನಮಗೆ ಬೇಕಾದಂಥ ಬಳ್ಳಿ ಆಗಲಿ ಏನೂ ಇಲ್ಲ. ಅಮ್ಮ ಅಲ್ಲಿ ಹುಡುಕಾಡ್ತಾ ಇದ್ದಾರೆ. ಅದನ್ನು ಕಟ್ಟು ಹಾಕಿ ನೋಡಬೇಕು ಏನಾಗತ್ತೆ ಅಂತ ಹೇಳ್ಬಿಟ್ಟು. ಅಲ್ಲಿ ಕೆಳಗಡೆ ಒಂದೀಗ ಗೊಬ್ಬರ ಹೊರ್ಲಿಕ್ಕೆ ಅಂತ ಹೇಳಿ ಸಪ್ರೇಟಾಗಿ ಮಾಡ್ಕೊಂಡಿದ್ದೀವಿ ಇನ್ನೊಂದು.
ಈ ಸಂಕನ ಈಗ ಗೊಬ್ಬರ ಹೊರ್ಲಿಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಂಡಿರೋದು ನಾನು ಅಮ್ಮ ಸೇರಿಕೊಂಡು. ಎಲ್ಲೆಲ್ಲೋ ಬಳ್ಳಿನ ಕಲೆಕ್ಟ್ ಮಾಡಿಕೊಂಡು ಅಮ್ಮನ ಹೇಗೋ ರೆಡಿ ಮಾಡ್ಕೊಂಡಿದ್ದಾರೆ. ಮುಂಚೆ ನಾವು ಮೇಲ್ಗಡೆ ಹಾಕೊಂಡಿದ್ರಾಗಿತ್ತು, ಇವಾಗ ಇಲ್ಲಿ ಹಾಕೊಂಡಿದ್ದೀವಿ. ಗಾಡಿಯೆಲ್ಲ ಫುಲ್ ರಾಡಿ ಆಗತ್ತೆ ಅಂತೇಳಿ ದರ್ಕಿನ ಪಾಟ್ ಇರತ್ತಲ್ಲ ಅದನ್ನು ಹಾಕಿಬಿಟ್ಟು ಗೊಬ್ಬರನ ತುಂಬಿದ್ರಾಗಿತ್ತು. ಜಸ್ಟ್ ಒಂದು 25 ಬುಟ್ಟಿ ಆಗಿರೋದ್ರಿಂದ ಪಾಟನ್ನೆಲ್ಲ ಹಾಕಿಬಿಟ್ಟು ಅದನ್ನೇ ಡೈರೆಕ್ಟಾಗಿ ಇಳಿಸಿದ್ವಿ. ಇಲ್ಲಿ ಗಾಡಿನೂ ಕೂಡ ಸಿಕ್ಕಾಕೊಂಡು ಬಿತ್ತು, ಹಾಗಾಗಿ ಸ್ವಲ್ಪ ದೂರದಲ್ಲೇ ಗೊಬ್ಬರನ ಬಿತ್ತು. ಅಲ್ಲಿಂದ ಈಸಿಯಾಗಿ ಹೊತ್ಕೊಂಡು ಹೋಗ್ಬೋದು ಒಂದು 25 ಬುಟ್ಟಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿ ಇಲ್ಲಿನ ಗೊಬ್ಬರ ತಂದು ಹಾಕ್ಕೊಂಡಿದ್ವಿ. ಕೆಳಗಡೆ ಫುಲ್ ಜಡ್ಡೆಲ್ಲ ತುಂಬಲಿಕ್ಕೂ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೇನೆ ಗೊಬ್ಬರನ ಖಾಲಿ ಮಾಡಿದ್ವಿ.
ಅಷ್ಟಕ್ಕೂ ಕೂಡ ಗೊಬ್ಬರ ಹಾಕಿ ಮುಗೀತು. ಇಲ್ಲಿ ಇದನ್ನು ಕರೆಕ್ಟಾಗಿ ಹರಡಿ ಆ್ಯಂಡ್ ಫುಲ್ಲಾಗಿ ಆ ಕಡೆ ಈ ಕಡೆ ಸ್ವಲ್ಪ ಮಣ್ಣು ಅಥವಾ ದರ್ಕೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಮುಚ್ಚಿಬಿಟ್ರೆ ಈ ತೋಟದ್ದು ಗೊಬ್ಬರ ಹಾಕಿ ಮುಗಿಯತ್ತೆ. ಒಂದು 19 ಅಡಿಕೆ ಮರ ಮತ್ತು 2 ತೆಂಗಿನ ಮರ ಮತ್ತು ಚಿಕ್ಕದೊಂದು 2 ಸಸಿ ಇತ್ತು, ಅಷ್ಟಕ್ಕನ್ನು ಹಾಕಿ ಮುಗಿಸಿದ್ವಿ. ಇನ್ನು ಹರಡೋದೊಂದು ಮುಚ್ಚೋದೊಂದು ಹಾಕಿದರೆ ಈ ವರ್ಷದ ಗೊಬ್ಬರ ಹಾಕೋದು ಮುಗಿಯತ್ತೆ. ಇನ್ನು ಮಳೆಗಾಲ ಟೈಮಿಗೆ ಬಂದು ಈಗ ಮಾಡಿದ್ವಲ್ಲ ಗೊಬ್ಬರ ಅದನ್ನಷ್ಟು ಹಾಕೋದಿರತ್ತೆ. ಮಳೆಗಾಲ ಮೇ ತಿಂಗಳಿಗೆ ಒಂದು ಜೂನ್ ಫಸ್ಟಿಗೆ ಮೇ ಲಾಸ್ಟಿಗೆ ಅಷ್ಟಕ್ಕೆ ಇವಾಗ ಮಾಡ್ತಾ ಇದ್ವಲ್ಲ ದರ್ಕಿನ ಗೊಬ್ಬರ, ಅದನ್ನು ಗೊಬ್ಬರ ಗುಂಡಿಂದ ತೆಗೆದು ಮನೆ ಹತ್ರ ಇರೋದಷ್ಟು ಹಾಕಿದ್ರೆ ಮುಗಿಯತ್ತೆ. ಇಷ್ಟು ಗೊಬ್ಬರನ ಹೆಚ್ಚು ಉಳಿತು ಎಲ್ಲದಕ್ಕೂ ಹಾಕಿ. ಇವಾಗ ಈ ಅಡಿಕೆ ಮರಕ್ಕೆ ಮತ್ತು ಅಲ್ಲೊಂದು ಅಲ್ಲೊಂದು 3 ಅಡಿಕೆ ಮರಕ್ಕೆ ನಾರ್ಮಲ್ ಸಗಣಿನ ಇಲ್ಲಿ ಬಿದ್ದಿರೋದನ್ನು ಹೆಕ್ಕಿ ತಂದು ಹಾಕಿದ್ವಾಗಿತ್ತು. ಈಗ ಈ ಗೊಬ್ಬರ ಹೆಚ್ಚು ಉಂಟಲ್ಲ, ಇದನ್ನು ಇವಾಗ ಸ್ವಲ್ಪ ಸ್ವಲ್ಪ ಈ ಅಡಿಕೆ ಮರಕ್ಕೆ ಹಾಕುವ ಅಂತ ಹೇಳಿ ತಂದಿದ್ದೀವಿ. ಸ್ವಲ್ಪ ಜಾಸ್ತಿ ಉಳೀತು ತಂದಿರೋದು. ನಾವು 25 ಬುಟ್ಟಿನ ತಂದಿರೋದು, 25 ಬುಟ್ಟಿ ಬೇಕಾಗಿರಲಿಲ್ಲ, ಇದು ಸ್ವಲ್ಪ ಜಾಸ್ತಿನೇ ತಂದಿದ್ವಿ, ಸ್ವಲ್ಪ ಕಡಿಮೆ ಬೀಳ್ಬೋದು ಅಂತ ಹೇಳಿ. ಈಗ ಈ 3 ಮರಕ್ಕೆ ಸಗಣಿನ ನಾರ್ಮಲ್ ಸಗಣಿ ಇರುತ್ತಲ್ಲ, ಇಲ್ಲಿ ಗುಡ್ಡದ ಮೇಲೆ ಬಿದ್ದಿರೋದನ್ನು ಹೆಕ್ಕಿ ತಂದು ಹಾಕಿರೋದು. ಹಾಗಾಗಿ ಈಗ ಇದಕ್ಕೆ ಹಾಕುವ ಅಂತ ಹೇಳಿ ಈ 3 ಮರಕ್ಕೆ ಮುಚ್ಚಿಬಿಟ್ಟಿದ್ರಾಗಿತ್ತು ಗೊಬ್ಬರನ, ಅಂದರೆ ಸಗಣಿನ ಹಾಕಿಬಿಟ್ಟು ಮೇಲ್ಗಡೆಯಿಂದ ಮುಚ್ಚಿಬಿಟ್ಟಿದ್ರು. ಈಗ ಅದನ್ನು ಮತ್ತೆ ರೀ ಓಪನ್ ಮಾಡಿ ಆ ಗೊಬ್ಬರನ ಹಾಕೋದು. ಗೊಬ್ಬರನ ಹಾಕಾಯಿತು, ಹರಡಾಯಿತು. ಈಗ ಅಮ್ಮ ಮುಚ್ಚುತ್ತಾ ಇದ್ದಾರೆ. ಸೊ 25 ಬುಟ್ಟಿ ಗೊಬ್ಬರ ಹಾಕೋದಿದ್ರು ಕೂಡ ಗೇಟ್ ತೆಗಿಬೇಕಾಯಿತು, ಗೇಟ್ ಅದನ್ನು ಕಟ್ಟಬೇಕಾಯಿತು. ಒಂದರ 100 ಬುಟ್ಟಿ ಹೊರದವರು ಅಷ್ಟು ಅವಸ್ಥೆ ಅವಸ್ಥೆ ಆಗೋಯ್ತು ನಮ್ಮದು. ನಾರ್ಮಲಾಗಿ ಆವಾಗಾದರೆ ಡೈರೆಕ್ಟ್ ತೋಟದಲ್ಲೇ ಬಿದ್ದಿರೋದಲ್ಲ, ಯಾವುದೇ ಗೇಟ್ ತೆಗಿಬೇಕು ಅದನ್ನು ಕಟ್ಟಬೇಕು ಅಂತ ವ್ಯವಸ್ಥೆ ಬಂದಿರಲಾಗಿತ್ತು. ಇವಾಗ ಟ್ಯಾಕ್ಟ್ರ್ ಮೇಲೆ ತಂದಿರಲಾಗಿತ್ತು, ನಾನು ಗಾಡಿ ಮೇಲೆ ತಂದಿದ್ರಾಗಿತ್ತು. ಹಾಗಾಗಿ ನಾವಿಲ್ಲಿ ಗದ್ದೆ ಹತ್ರ ತಂದು ಹಾಕೋಬೇಕಾಯಿತು. ಅದಕ್ಕೋಸ್ಕರ ಒಂದು 25 ಬುಟ್ಟಿಗೋಸ್ಕರ ಗೇಟ್ ತೆಗೆದು ಅದನ್ನು ಹೊಸದಾಗಿ ಕಟ್ಟೋದು ಎಲ್ಲ ಬಂತು. ಸೊ ಆಲ್ರೆಡಿ ಎಲ್ಲ ಗೊಬ್ಬರನೆಲ್ಲ ಹರಡಾಯಿತು. ಈಗ ಮುಚ್ಚಿಬಿಟ್ರೆ ಮುಗೀತು. ಈ ರೀತಿ ಪೂರ್ತಿಯಾಗಿ ಗೊಬ್ಬರನ ಹರಡಾಯಿತು. ಈಗ ಸೈಡಲ್ಲಿ ಮಣ್ಣಿರುತ್ತಲ್ಲ ಅದನ್ನೆಲ್ಲ ಪೂರ್ತಿಯಾಗಿ ಮುಚ್ಚಿದರೆ ಮುಗಿಯತ್ತೆ. ಇನ್ನು ಚಿಕ್ಕ ಸಸಿಗೆಲ್ಲ ಸ್ವಲ್ಪನೇ ಹಾಕಿದ್ದೀವಿ, ಒಂದು ಹೊಂಡ ತುಂಬತ್ತಲ್ಲ ಅಷ್ಟನ್ನು ಗೊಬ್ಬರನ ಹಾಕಿದ್ದೀವಿ. ಇನ್ನು ಬಾಕಿದಕ್ಕೆಲ್ಲ ಈ ರೀತಿ ಮುಚ್ಚಿದರೆ ಮುಗೀತು.
ನಾವು ರಿಂಗ್ ಮಾಡ್ಬೇಕಾದ್ರೆ ಸೈಡಲ್ಲಿ ಮಣ್ಣನ್ನು ಇಟ್ಟಿದ್ದೀವಲ್ಲ, ಅದನ್ನೇ ಕೂಡ ಎಳೆದ್ಬಿಟ್ಟು ಮತ್ತೆ ಗೊಬ್ಬರದ ಮೇಲಿಂದ ಹಾಕ್ತಾ ಇದ್ದೀವಿ. ಪೂರ್ತಿಯಾಗಿ ಮುಚ್ಚುತ್ತಾ ಇಲ್ಲ, ಒಂದು ಸ್ವಲ್ಪ ಎಷ್ಟು ಇರುತ್ತಲ್ವ ಅಷ್ಟನ್ನೇ ಮಣ್ಣು ಹಾಕ್ತಾ ಇದ್ದೀವಿ. ಇಲ್ಲ ಅಂತಂದರೆ ನೆಕ್ಸ್ಟ್ ದರ್ಕ ಹಾಕಿದ್ರು ನಡೆಯುತ್ತೆ, ಇಲ್ಲ ಅಂತಂದರೆ ಸೊಪ್ಪು ಹಾಕಿದ್ರು ನಡೆಯುತ್ತೆ. ಆದರೆ ಈ ತೋಟಕ್ಕೆ ನಮ್ಮದು ದರ್ಕ ಸೊಪ್ಪು ಯಾವುದು ಕೂಡ ನಾವು ಇಲ್ಲಿ ಇಲ್ಲದೇ ಇರೋದಕ್ಕೆ, ಅಷ್ಟನ್ನು ಮಾಡೋಕ್ಕಾಗದೇ ಇರೋದಕ್ಕೆ ನಾವು ಇರುವಂತಹ ಸ್ವಲ್ಪ ಮಣ್ಣು ಹೊರಗಡೆ ತೆಗೆದಿದ್ದಿತ್ತಲ್ಲ ಅದನ್ನು ಕೂಡ ಮುಚ್ಚುತ್ತಾ ಇದ್ದೀವಿ. ನೆಕ್ಸ್ಟ್ ಮಳೆಗಾಲ ಸ್ಟಾರ್ಟ್ ಆದಾಗೆ ಅಷ್ಟನ್ನು ಕೂಡ ಹೆಳೆ ಬೆಳೆ ಮಾಡ್ತೀವಲ್ಲ, ಅಂದರೆ ಅಷ್ಟನ್ನು ಕೂಡ ನಾವು ಬಾಳೆ ಗಿಡ ಉಂಟಲ್ಲ ಅಷ್ಟನ್ನು ಕೂಡ ಕಡಿತೀವಲ್ಲ, ಆವಾಗ ಅಡಿಕೆ ಸಸಿ ಬುಡದ ಕಡೆ ಇಡಬಹುದು, ಗೊಬ್ಬರ ಎಲ್ಲೂ ಕೂಡ ತೇಲಿ ಹೋಗದೆ ಇರುವಂತ ಹೇಳಿಬಿಟ್ಟು ನಾವು ಈ ಥರ ಮಾಡಿ ಇವಾಗ ಮುಚ್ಚುತ್ತಾ ಇದ್ದೀವಿ. ಸೊಪ್ಪಿದ್ದ ಕಡೆ ದರ್ಕಿದ್ದ ಕಡೆನ ಸ್ವಲ್ಪ ಹಾಕ್ತಾ ಇದ್ದೀವಿ, ಬಾಕಿ ಕಡೆಗೆಲ್ಲ ಇದೇ ರೀತಿಯಾಗಿ ಮಣ್ಣನ್ನು ಮುಚ್ಚುತ್ತಾ ಇದ್ದೀವಿ. ಮೇಲ್ಗಡೆಯಿಂದ ಒಂದು ಸ್ವಲ್ಪ ಒಂದು ಗೊಬ್ಬರ ಮುಚ್ಚೋಗುವಷ್ಟನ್ನು ಈ ಥರ ಮಾಡಿ ಮುಚ್ಚುತ್ತಾ ಇದ್ದೀವಿ.
ಈ ತೋಟದ್ದು ಗೊಬ್ಬರ ಹಾಕಿ ಮುಗಿಸಿದ್ವಿ. ಯಪ್ಪ ಸಾಕಾಗೋಯ್ತು, ಗೊಬ್ಬರ ಸಾಕಾಗತ್ತೆ ಅಂತ ಮಾಡಿದ್ವಿ, ಸಾಕಾಗಿಲ್ಲ. ನೆಕ್ಸ್ಟು ಮನೆ ಹತ್ರ ಇರುವಂಥ ಒಂದು ತೋಟದ್ದು ಗೊಬ್ಬರ ಜಾಸ್ತಿ ಇತ್ತಾಗಿತ್ತು, ಅಲ್ಲಿಂದ ಮತ್ತೆ ತುಂಬಿಸ್ಕೊಂಡು ಇಲ್ಲಿ ಬಂದು ಇನ್ನೂ ಸ್ವಲ್ಪ ಜಾಸ್ತಿ ಇದೆ ಆ ತೋಟದ್ದು, ಅದನ್ನು ಮತ್ತೊಂದು ತೋಟಕ್ಕೆ ತಗೊಂಡು ಹೋಗಬೇಕು ಅಂತೇಳಿ ಮಾಡಿದ್ವಿ. ಈಗ ಸದ್ಯಕ್ಕಲ್ಲ, ಒಂದು ಸ್ವಲ್ಪ ಎಲ್ಲ ಕೆಲಸ ಮುಗಿದ ಮೇಲೆ, ಮಣ್ಣಿನ ಕೆಲಸ ಎಲ್ಲ ಮುಗಿದ ಮೇಲೆ ಒಂದಿನ ಗಾಡಿ ಬರುತ್ತಲ್ಲ, ಆವಾಗ ಯಾವಾಗಾದರೂ ತಗೊಂಡು ಹೋಗುವ ಅಂತೇಳಿ ಅಂದ್ಕೊಂಡಿದ್ದೀವಿ. ಈಗ ಸದ್ಯಕ್ಕೆ ಎಲ್ಲ ತೋಟದ ಹಾಕುವಷ್ಟನ್ನು ಗೊಬ್ಬರನ ಹಾಕಿ ಮುಗಿಸಿದ್ವಿ. ಈಗ ಮನೆಗೆ ಹೋಗೋದು. ಇಲ್ಲಿ ಬುಟ್ಟಿ ಗುದ್ಲಿ ಎಲ್ಲ ತಂದಿದ್ದುಂಟು, ಇಲ್ಲಿ ಸ್ವಲ್ಪ ಹಾಕೋದುಂಟು ಅಂತೇಳಿ ಹಾಗೆ ಬಿಟ್ಟು ಹೋಗಿದ್ವಿ ಆಗಿತ್ತು. ಈ ಬುಟ್ಟಿ ಗುದ್ಲಿ ಎಲ್ಲ ಈಗ ಮನೆಗೆ ತಗೊಂಡು ಹೋಗಿ ಇಟ್ಬಿಟ್ರೆ ಮುಗಿಯತ್ತೆ. ಸ್ವಲ್ಪ ಟೈಮ್ ಆಯಿತು, ಹೋಗಿ ಮನೆಗೆ ಹೋಗಿ ಊಟ ಮಾಡಿ ಮಧ್ಯಾಹ್ನ ಮೇಲೆ ಮನೆ ಹತ್ರ ಇರುವಂಥ ತೋಟದ್ದು ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತೇಳಿ ಹೋಗಿ ನಿಮಗೆ ತೋರಿಸ್ತೀನಿ. ಬನ್ನಿ. ಆಲ್ರೆಡಿ ಮೋಟಾರ್ನ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಒಪ್ಪತ್ತಾಯಿತು ಮೋಟಾರ್ನ ಸ್ಟಾರ್ಟ್ ಮಾಡಿಬಿಟ್ಟು. ಇನ್ನೊಂದು 2 ದಿನ ತೊಂದರೆ ಇಲ್ಲ ಈ ತೋಟಕ್ಕೆ, ನೀರು ಬಿಡೋಕ್ಕೆ ಬರಲೇಬೇಕು ಅಂತೇಳಿಲ್ಲ. ಒಂದು ಒಪ್ಪತ್ತು ಆಲ್ರೆಡಿ ನೀರು ಬಿಟ್ಟಿದ್ದೀವಲ್ಲ, ಸುಮಾರು ನೀರು ಬಿದ್ದಿದೆ ಇವಾಗ. ಮಧ್ಯಾಹ್ನ ಊಟ ಮಾಡಿಕೊಂಡು ಆಲ್ರೆಡಿ ಕೆಲಸದವ್ರು ತೋಟಕ್ಕೆ ಹೋಗಿದ್ದಾರೆ. ಸೊ ಈಗ ನಾನು ಕೂಡ ಹೋಗ್ತಾ ಇದ್ದೀನಿ. ಹೋಗಿ ನೋಡುವ ಎಲ್ಲಿ ತನಕ ಕೆಲಸ ಆಗಿದೆ ಅಂತ ಹೇಳ್ಬಿಟ್ಟು. ಇವತ್ತು ಬೆಳಿಗ್ಗೆ ಹೊಸ ತೋಟಕ್ಕೆ ಹೋಗಿದ್ನಲ್ಲ, ಹಾಗಾಗಿ ಎಷ್ಟಾಗಿದೆ ಅಂತೆಲ್ಲ ಗೊತ್ತಿರಲಿಲ್ಲ. ಸೊ ಹೋಗಿ ನೋಡುವ ಏನಾಗಿದೆ ಏನಂತ ಕತೆ ಅಂತೆಲ್ಲ ಬಿಟ್ಟು ಹೋಗಿ ನೋಡ್ಕೊಂಡು ಬರುವ ಅಂತೇಳಿ ಹೋಗ್ತಾ ಇದ್ದೀನಿ. ಸೊ ಹಾಗೆ ನಿಮಗೂ ತೋರಿಸುವ ಅಂತ ಹೇಳಿ ನಮ್ಮ ತೋಟದ ಕೆಲಸ ಹೇಗಾಗಿದೆ, ಏನು ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು ನಿಮಗೂ ಒಂದು ಸ್ವಲ್ಪ ತೋರಿಸ್ಬಿಡ್ತೀನಿ. ಸೊ ಹೇಗೆ ಅಂತ ಹೇಳಿಬಿಟ್ಟು, ಓಕೆನಾ?
ಈ ತೋಟ ಮನೆ ಹತ್ರ ಇರುವಂಥ ಮೇಲಿನ ತೋಟ ಅಂತಂದರೆ 4 ಬರ್ಣ ಇದೆ ಅಂತ ಹೇಳಿದ್ನಲ್ಲ ಈ ತೋಟದ್ದು. ಸೊ ಈ ಟೋಟಲಾಗಿ ಇಲ್ಲಿ 5 ಕಾಲಿಗೆ ಇದೆ. ಒಂದು ದೊಡ್ಡ ಕಾಲಿಗೆ, ಇನ್ನು 4 ಕಾಲಿಗೆ ಚಿಕ್ಕದು. ಯಾಕಂದರೆ ದೊಡ್ಡ ಕಾಲಿಗೆ ನಾರ್ಮಲಾಗಿ ಎಲ್ಲ ತೋಟಕ್ಕೂ ಇರೋದಿಲ್ಲ, ಆದರೆ ಈ ತೋಟಕ್ಕೆ ನಮ್ಮದು ಈ ಕಾಲಿಗೆಯಿಂದ ತುಂಬ ಬ್ಯಾಂಡ್ದಿಂದ ಮತ್ತು ರೋಡಿಂದೆಲ್ಲ ಬಂದಿರುವಂಥ ನೀರನ್ನು ಪೂರ್ತಿಯಾಗಿ ಈ ನಮ್ಮ ತೋಟದ ಮಧ್ಯದಿಂದನೇ ಹಾದು ಹೋಗಿರೋದ್ರಿಂದ ತೋಟ ಹಾಕಬೇಕಿದ್ರೇ ಮಧ್ಯದಲ್ಲಿ ದೊಡ್ಡ ಕಾಲಿಗೆನೇ ಬಿಟ್ಟಿರೋದ್ರಿಂದ ನಮಗೆ ಒಂದು ಕಾಲಿಗೆ ಯಾವುದೇ ರೀತಿಯಂಥ ಪೈಪ್ ಹಾಕೋದಾಗಿರಲಿ ಅಥವಾ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ. ಅಷ್ಟು ದೊಡ್ಡ ಕಾಲಿಗೆನ ಆಲ್ರೆಡಿ ಬಿಟ್ಟಿಟ್ಟಿದ್ದಾರೆ. ಈ ತೋಟಕ್ಕೆ ಸುಮಾರು 40ರಿಂದ 45 ವರ್ಷ ಹಿಂದಿನ ತೋಟ ಇದು. ಹಾಗಾಗಿ ಮಧ್ಯದಲ್ಲಿ ಕಾಲಿಗೆ ಹೊಡೆಯುವ ಅಂತಂದ್ರೂ ಕೂಡ ಜಾಗ ಸಾಕಾಗೋದಿಲ್ಲ. ಯಾಕೆಂದರೆ ಏನು ಬಣ್ಣ ಇದೆಯಲ್ಲ ಅದನ್ನು ತುಂಬ ಅಗಲವಾಗಿ ಇಟ್ಟಿರಲಿಲ್ಲಾಗಿತ್ತು. ಹಾಗಾಗಿ ಮಧ್ಯದಲ್ಲಿ ಕಾಲಿಗೆ ಹೊಡೆಯೋಕ್ಕೂ ಕೂಡ ಜಾಗ ಸಾಕಾಗ್ತಿಲ್ಲ. ಹಾಗಾಗಿ ಈ ತೋಟಕ್ಕೆ ಡ್ರೈನೇಜ್ ಮಾಡುವ ಅಂತ ಅಂದ್ಕೊಂಡಿದ್ದೀವಿ. 4 ಕಾಲಿಗೆಗೆ ಮೇಲಿಂದ ಮತ್ತು ಕೆಳಗಿನ ಕಾಲಿಗೆಗೆ ಬೇರೆಯವ್ರ ಕಡೆಗೆ ಹೋಗಿದೆ. ಅಂದರೆ ನಮಗೂ ಕೂಡ ಸಂಬಂಧ ಮತ್ತು ಪಕ್ಕದ ಯಾರು ತೋಟ ಇದೆಯಲ್ಲ ಅವರಿಗೂ ಕೂಡ ಸಂಬಂಧ. ಆದರೆ ಅವರಿಗೆ ಕೇಳೋಕೆ ಹೋಗಿಲ್ಲ, ನಾವೇ ಮಾಡುವ ಅಂತೇಳಿ ಅಂದ್ಕೊಂಡಿದ್ದೀವಿ. ಈ ಥರ ನೆತೇರಿ ಇರುತ್ತಲ್ವ, ಇದನ್ನು ಒಡೆದ್ಬಿಟ್ಟು ಕರೆಕ್ಟಾಗಿ ಗೊಬ್ಬರ ಮುಚ್ಚುವಷ್ಟು ನಾವು ಮಣ್ಣನ್ನು ಹಾಕ್ತಾ ಇದ್ದೀವಿ. ಸಾಕಾಗದೇ ಇರೋ ಕಡೆಗೆ ಮತ್ತು ಮಣ್ಣು ಮಾಡ್ತೀವಲ್ಲ ಆವಾಗ ಒಂದೊಂದು ಬುಟ್ಟಿನ ಹೊಡೆದ್ರಾಯಿತು ಅಂತ ಹೇಳ್ಬಿಟ್ಟು ಎಲ್ಲಿ ಸಾಕಾಗುತ್ತೋ ಅಷ್ಟನ್ನು ನೆತ್ತರಿನ ಹೊಡೆದ್ಬಿಟ್ಟು ಕರೆಕ್ಟಾಗಿ ಮಣ್ಣನ್ನು ಅಂದರೆ ಗೊಬ್ಬರ ಮುಚ್ಚೋಕ್ಕಾಗತ್ತಲ್ಲ ಅಷ್ಟನ್ನು ಮಣ್ಣನ್ನು ಕರೆಕ್ಟಾಗಿ ಹಾಕ್ತಾ ಇದ್ದೀವಿ. ಅದ್ರ ನೆಕ್ಸ್ಟ್ ಎಲ್ಲಿ ಸಾಕಾಗದೇ ಇರೋದ್ರಲ್ಲಿ ಮತ್ತು ಎಷ್ಟನ್ನು ಮಣ್ಣು ಮಾಡ್ತೀವಲ್ಲ ಆವಾಗನ ಹಾಕುವ ಅಂತ ಹೇಳಿ ಈ ಥರ ಮಾಡಿ ನೆತ್ತರಿನ ಹೊಡಿತಾ ಇದ್ದಾರೆ. ಸ್ವಲ್ಪ ಗಟ್ಟಿಯಾಗಿದೆ, ಯಾಕೆಂದರೆ ಮಳೆಗಾಲ ಮುಗಿತಿದ್ದಂಗೆ ಮಾಡಿದರೆ ಕೆಲಸ ಸ್ವಲ್ಪ ಮಣ್ಣನ್ನೆಲ್ಲ ಗುದ್ಲಿಂದ ಆರಾಮಾಗಿ ಹೊಡಿಬೋದಿತ್ತು. ಇವಾಗ ಸ್ವಲ್ಪ ಗಟ್ಟಿಯಾಗಿದೆ, ಆದರೂ ಕೂಡ ಗಟ್ಟಿ ಆದ್ರೂ ಕೂಡ ಗದ್ಲಿಂದನೇ ಕೆಲಸನ ಮಾಡ್ತಾ ಇದ್ದಾರೆ. ಇಲ್ಲಾಂದರೆ ಪಿಕಾಸೆ ತಗೊಂಡು ಕೆಲವೊಂದು ಕಡೆ ಗಟ್ಟಿ ಮಣ್ಣಿರೋ ಕಡೆಗೆ ಪಿಕಾಸೆ ತಗೊಂಡು ಕೂಡ ಹೊಡಿಬೇಕಾಯ್ತಾ ಬಂತು. ಇಲ್ಲಾಂತಂದರೆ ಸುಮಾರು ಒಂದು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಕೆಲಸ ಮಾಡ್ತಿದ್ರೆ ಈಸಿಯಾಗಿರೋದು, ಅಷ್ಟೆಲ್ಲ ಗಟ್ಟಿ ಆಗ್ತಾ ಇರಲಿಲ್ಲ ಆಗಿತ್ತು ಮಣ್ಣು. ಆವಾಗ ನಮಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಟೈಮ್ ಸಿಕ್ಕಿರಲಿಲ್ಲ. ಸೊ ತುಂಬ ಕೆಲಸಗಳಿರೋದ್ರಿಂದ ಈ ಕೆಲಸನ ಮಾಡೋಕ್ಕಾಗಿಲ್ಲ. ಇವಾಗಲೂ ಕೂಡ ಎಷ್ಟಾಗುತ್ತೋ ಅಷ್ಟು ಬೇಗನೆ ನಾವು ಈ ಕೆಲಸನ ಮಾಡಿದ್ದೀವಿ, ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ, ಫಿನಿಶ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಥರ ಕೆಲಸನ ಮಾಡ್ತಾಯಿದ್ದೀವಿ. ಇದನ್ನು ಪೂರ್ತಿಯಾಗಿ ಮತ್ತು ಡೀಟೇಲ್ಸಾಗಿ ನಿಮಗೆ ಯಾವ ರೀತಿ ಮಾಡ್ತಿದ್ದೀವಿ, ಹೇಗೆ ಮಾಡ್ತಿದ್ದೀವಿ, ಎಷ್ಟು ಅಳತೆಯಿಂದ ನಾವು ಮಧ್ಯದಲ್ಲಿ ಕೆಲಸನ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಬೇಕಿದ್ದರೆ ಇನ್ನೊಂದು ವಿಡಿಯೋ ಬೇಕಾದರೆ ಅದ್ರದ್ದು ಬಗ್ಗೆನೇ ಸಪ್ರೇಟಾಗಿ ವಿಡಿಯೋನ ಮಾಡ್ತೀನಿ. ಈ ತೋಟದ ನೆತ್ತರಿನ ಹರಡಿ ಇಷ್ಟ ಆದರೆ ಈ ತೋಟದ್ದು ಕೂಡ ನೆತ್ತರಿ ಹರಡಿ ಮುಗಿಯತ್ತೆ. ಹಾಗೆ ಕೆಳಗಿನ ತೋಟದ್ದು ನೆತ್ತರೆಲ್ಲ ಹರಡಾಗಿದೆ, ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಬಟ್ ಸಪ್ರೇಟಾಗಿ ವಿಡಿಯೋನ ಮಾಡಿಬಿಟ್ಟು ಇನ್ನೊಂದು ಯಾವ ರೀತಿನ ನಾವು ಅಳತೆ ಮಾಡಿಬಿಟ್ಟು ಇದು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ನೆಕ್ಸ್ಟ್ ಹೇಳ್ತೀನಿ. ಮತ್ತು ಡ್ರೈನೇಜ್ ಮಾಡಬೇಕಾದ್ರೂ ಕೂಡ ಸಾಧ್ಯ ಆದರೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಬಟ್ ಮಾಡೋಕ್ಕಾಗತ್ತೆ ಇಲ್ವ ಅಂತೇಳಿ ಪಕ್ಕ ಹೇಳೋಕ್ಕಾಗೋದಿಲ್ಲ, ಯಾಕೆಂದರೆ ತುಂಬ ಬ್ಯುಸಿ ಇರ್ತೀನಿ ಕೆಲಸದಲ್ಲಿ. ಯಾಕೆಂದರೆ ಕೆಲಸ ಬಾಕಿ ಈ ಕೆಲಸ ಮಾಡ್ತಿರ್ಬೇಕಾದ್ರೆ ಮನೆ ಕೆಲಸನೂ ಇರುತ್ತೆ, ಅದು ಇದು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಲಿಕ್ಕೆ ಆಗತ್ತೆ ಇಲ್ವೋ ಗೊತ್ತಿಲ್ಲ. ಬಟ್ ಸಾಧ್ಯ ಆದಷ್ಟನ್ನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ.
ಹಾಗೆ ಇದು ಕೆಳಗಿನ ತೋಟ. ಈ ತೋಟದಲ್ಲಿ ಈ ಥರ ಮಧ್ಯದಲ್ಲಿ ಕಾಲಿಗೆನ ಹೊಡಿತಾರೆ. ಈ ಕಾಲಿಗೆ ಹೊಡೆದಲ್ಲಿ ನೆತೆರೆ ಇತ್ತಾಗಿತ್ತು, ಅದನ್ನು ಒಡೆದ್ಬಿಟ್ಟು ನೆಲ ಸಮ ಕರೆಕ್ಟಾಗಿ ಗೊಬ್ಬರ ಮುಚ್ಚುವಷ್ಟು ಕರೆಕ್ಟಾಗಿ ತೆಗೆದ್ಬಿಟ್ಟು ಮಣ್ಣನ್ನು ನೆಕ್ಸ್ಟ್ ಮಧ್ಯದಲ್ಲಿ ಕಾಲಿಗೆನ ಹೊಡಿತಿದ್ದಾರೆ. ಕಾಲಿಗೆನ ಎಷ್ಟು ಕರೆಕ್ಟಾಗಿ ಹಾರೆ ತಗೊಂಡು ನೆಕ್ಸ್ಟು ಪಿಕಾಸೆಲ್ಲ ಮಣ್ಣು ಹೊಡೆದಿಲ್ಲ, ಸ್ವಲ್ಪ ಮಣ್ಣು ಸ್ಮೂತ್ ಇರೋದ್ರಿಂದ ಗುದ್ಲಿಯಿಂದನೇ ತೆಗೆದಿದ್ದಾರೆ. ಬಟ್ ಇಷ್ಟು ಕ್ಲೀನಾಗಿ ಕಾಲಿಗೆನ ಹೊಡೆದಿದ್ದಾರೆ. ಇಲ್ಲಿ ಮಧ್ಯದಲ್ಲಿ ತೆಂಗಿನ ಮರ ಇರೋದ್ರಿಂದ ಕಾಲಿಗೆನ ಸ್ಟ್ರೇಟಾಗಿ ತಗೊಂಡೋಗೋಕ್ಕಾಗಲ್ಲ. ಮುಂಚಿನ ಕಾಲಿಗೆ ಇತ್ತಲ್ಲ ಅದಕ್ಕೆ ಕ್ರಾಸಾಗಿ ಕೊಟ್ಟಿದ್ದಾರೆ. ತೆಂಗಿನ ಮರ ಇಲ್ದಿರೋ ಬರ್ಣಕ್ಕೆ ಸ್ಟ್ರೇಟಾಗಿ ಕಾಲಿಗೆ ಹೋಗಿದೆ. ಇಲ್ಲಿ ಇದು ತೆಂಗಿನ ಮರ ಇರೋದಕ್ಕೆ ಸ್ವಲ್ಪ ಈ ಥರ ಕ್ರಾಸ್ ಮಾಡಿ ಮುಂಚಿನ ಕಾಲಿಗೆ ಇರುತ್ತಲ್ಲ ಅಲ್ಲಿಂದನೇ ಪಾಸ್ ಮಾಡಿಕೊಟ್ಟಿದ್ವಿ. ಈ ಥರ ಮಾಡಿ ಈ ತೋಟಕ್ಕೆ ಕೆಲಸನ ಮಾಡಿರೋದು. ಈ ಥರ ಮಾಡಿ ಕ್ರಾಸಾಗಿ ಮುಂಚಿನ ಕಾಲಿಗೆ ಇರುತ್ತಲ್ಲ ಅಲ್ಲಿಗೆ ಪಾಸ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಮಧ್ಯದಲ್ಲಿ ತೆಂಗಿನ ಮರ ಇದೆ, ಹಾಗಾಗಿ ಬಾಕಿದ ತೆಂಗಿನ ಮರ ಇಲ್ದಿರೋದಕ್ಕೆ ಸ್ಟ್ರೇಟಾಗಿ ಬಂದುಬಿಟ್ಟಿದೆ. ಮತ್ತು ಈ ಮುಂಚಿನ ಕಾಲಿಗೆ ಉಂಟಲ್ಲ ಅದನ್ನು ಮಣ್ಣು ಮಾಡಿಬಿಟ್ಟು ಮುಚ್ಚಬೇಕಾಗತ್ತೆ ಫುಲ್ಲಾಗಿ. ಇದಕ್ಕೆ ಏನು ಡ್ರೈನೇಜ್ ಮಾಡ್ತಾ ಇಲ್ಲ. ನೆಕ್ಸ್ಟ್ ಒಂದು ಕಾಲಿಗೆನ ಮುಚ್ಚಿ ಇನ್ನೊಂದು ಕಾಲಿಗೆ ಅಂದರೆ ಬಿಂದು ಕಾಲಿಗೆನ ಮಾಡ್ತಾ ಇದ್ದೀವಿ. ಇರುವಂಥ ನೆತ್ತರನ್ನ ಹರಡ್ಬಿಟ್ಟು ನೆಕ್ಸ್ಟ್ ಈ ಸಾಕಾಗದಿರುವ ಕಡೆಗೆ ಮಣ್ಣನ್ನು ಮಾಡಿಬಿಟ್ಟು ಮತ್ತೆ ಮಣ್ಣನ್ನು ಕೊಡಬೇಕಾಗತ್ತೆ. ಅಲ್ಲೆಲ್ಲ ಅಷ್ಟು ಮಣ್ಣು ಕೂಡ ಕೆಲವೊಂದು ಕಡೆ ಸಾಕಾಗಿಲ್ಲ. ಈ ತೋಟಕ್ಕಂತೂ ಆಲ್ಮೋಸ್ಟ್ ಎಲ್ಲ ಕಡೆಯೂ ಸಾಕಾಗಲೇ ಇಲ್ಲ ಆಗಿತ್ತು ಮಣ್ಣು. ಯಾಕಂದರೆ ಮಳೆಯಲ್ಲಿ ನೀರು ಫುಲ್ ಹೋಗಿಬಿಟ್ಟು ನೆತ್ತರೆ ಎಲ್ಲ ಫುಲ್ಲಾಗಿ ಹೋಗಿಬಿಟ್ಟಿತ್ತು ತೇಲ್ಕೊಂಡು. ಹಾಗಾಗಿ ಮಣ್ಣು ತುಂಬ ಕಡೆಯೇ ಸಾಕಾಗಿಲ್ಲ, ತುಂಬ ಮಣ್ಣು ಬೇಕಾಗುತ್ತೆ ಈ ತೋಟಕ್ಕೆ. ಸೊ ಹೀಗಾಗಿ ಈ ನಮ್ಮ ತೋಟದ ಕೆಲಸ ಈ ರೀತಿಯಾಗಿ ನಡೀತಾ ಇದೆ. ಬಟ್ ಈ ಕಾಲಿಗೆ ಮಧ್ಯದಲ್ಲಿ ಯಾವ ರೀತಿ ಅಳತೆ ಮಾಡಿ ತೆಗೆದಿದ್ರು ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಅಳತೆ ಪ್ರಕಾರ ಹೇಳ್ತೀನಿ, ಕಾಲಿಗೆ ಎಷ್ಟು ಅಗಲ ಇದೆ ಅಂತ ಏನೆಲ್ಲ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ನಿಮಗೆ ವಿಡಿಯೋದಲ್ಲಿ ನನಗೆ ಹೇಳ್ಕೊಡ್ತೀನಿ, ಅಂದರೆ ಹೇಳ್ತೀನಿ ಎಷ್ಟು ಅಗಲದಲ್ಲಿ ತೆಗೆದಿದ್ದಾರೆ ಅಂತ ಹೇಳಿಬಿಟ್ಟು. ಈ ಕಾಲಿಗೆನ ಅಳತೆ ಎಲ್ಲ ತೆಗಿಬೇಕಿದ್ರೆ ನಾನು ವಿಡಿಯೋ ಮಾಡಲಿಕ್ಕೆ ಹೋಗಿ ಮುಟ್ಟಿರಲಿಲ್ಲ, ಅವರೇ ಅಳತೆ ಮಾಡಿಬಿಟ್ಟು ಕಾಲಿಗೆನ ಹೊಡೆದ್ಬಿಟ್ಟಿದ್ದಾರೆ. ಫಸ್ಟ್ ಅಳತೆ ಮಾಡಿಬಿಟ್ಟು ನೆಕ್ಸ್ಟ್ ಆ ಕಡೆ ಈ ಕಡೆ ಒಂದು ಬಳ್ಳಿ ಕಟ್ಕೊತಾರೆ. ಬಳ್ಳಿ ಸ್ಟ್ರೇಟಾಗಿ ನೋಡಿಕೊಂಡು ಹಾರೆಯಿಂದ ಕರೆಕ್ಟಾಗಿ ಈ ಥರ ಕಾಣಿಸ್ತಾ ಇರ್ಬೋದು ಎರಡು ಕಡೆ ಗೆರೆನ, ಆ ರೀತಿಯಾಗಿ ಹಾರೆಯಿಂದ ಕರೆಕ್ಟಾಗಿ ಹಾರೆನ ಉಗಿದ್ಬಿಟ್ಟು ನೆಕ್ಸ್ಟ್ ಗುದ್ಲಿಯಿಂದ ಈ ಥರ ಮಾಡಿ ತೆಗಿತಿದ್ದಾರೆ. ಸೊ ಈ ರೀತಿ ಮಾಡಿ ಕಾಲಿಗೆನ ತೆಗೆದಿದ್ರು. ಹಾಗೆ ಪೂರ್ತಿಯಾಗಿಯೂ ಕೂಡ ಹಾರೆಯಿಂದನೇ ಕರೆಕ್ಟಾಗಿ ತೆಗೆದಿದ್ದಾರೆ. ಯಾಕಂದರೆ ಆ ಥರ ತೆಗೆದ ಮೇಲಿಂದ ಮಳೆಗಾಲದಲ್ಲಿ ಕೂಡ ಅಷ್ಟೊಂದು ಕಾಲಿಗೆ ಹಾಳಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಥರ ಮಾಡಿ ತೆಗಿತಾ ಇದ್ದೀವಿ. ನಾವು ಹೊಸ ತೋಟದ್ದು ಕೂಡ ಇದೇ ರೀತಿ ಮಾಡಿ ಕಾಲಿಗೆನ ತೆಗೆದಿರೋದು. ಹಾಗೆ ಮತ್ತೊಂದು ತೋಟ ಇದ್ದರೆ ಅದಕ್ಕೂ ಕೂಡ ಸೇಮ್ ಆಗಿ 2 ವರ್ಷ ತಾಗಿಬಿಟ್ಟು ಎಲ್ಲ ಕಾಲಿಗೆನೂ ಕೂಡ ಇದೇ ರೀತಿ ಮಾಡಿ ಹೊಡೆದಿರೋದು. ಮನೆ ಹತ್ರ ತೋಟಕ್ಕೆ ನಾವು ಇವಾಗ ಈ ಸಲ ನಾವು ಮಾಡ್ತಾ ಇದ್ವಿ, ಮತ್ತೊಂದು ತೋಟಕ್ಕೆ ಡ್ರೈನೇಜ್ನ ಮಾಡ್ತಾ ಇದ್ದೀವಿ. ಈ ರೀತಿ ಮಾಡಿ ನಾವು ಫಿನಿಶ್ ಆಗಿ ಎಲ್ಲ ತೋಟದ್ದು ಕೂಡ ಕೆಲಸನ ಈ ವರ್ಷಕ್ಕೆ ಫಿನಿಶ್ ಮಾಡ್ತಾ ಇದ್ದೀವಿ. ಸೊ ಹೆಚ್ಚಿನದಾಗಿ ನಿಮಗೆ ಬೇಕು ಅಂತಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಹೇಳ್ತೀನಿ ಯಾವ ರೀತಿ ಕಾಲಿಗೆನ ತೆಗೆದಿದ್ರು, ಎಷ್ಟು ಅಳತೆಯಿಂದ ತೆಗೆದಿದ್ರು, ಯಾವ ರೀತಿ ಏನು ಅಂತ ಹೇಳಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ತಿಳಿಸ್ತೀನಿ.